ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಎಂಟು. ವಿಜಯನಗರದ ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಮಹಿಳಾ ಘಟಕ, ಮೈಸೂರು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ವೈದ್ಯವಾರ್ತಾ ಪ್ರಕಾಶನ ಪ್ರಕಟಣೆಯ ಬಿಎಂ ರಜನಿ ಅವರ ಚೊಚ್ಚಲ ಕೃತಿ ಭಾವನೆಗಳ ಗುಚ್ಛ ಕವನಗಳ ಸಂಕಲನದ ಲೋಕಾರ್ಪಣಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ, ಮಾಜಿ ಸಚಿವ ಎಂ ಶಿವಣ್ಣ, ಚುಟುಕು ರತ್ನ ಡಾಕ್ಟರ್ ಸಿಪಿಕೆ, ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ವೈದ್ಯವಾರ್ತಾ ಪ್ರಕಾಶನದ ನಿರ್ದೇಶಕ ಜೆಪಿ ಅರಸ್, ಕೃತಿಯ ಲೇಖಕಿ ಬಿಎಂ ರಜನಿ ಬಣವೆ, ಚುಟುಕು ಯುಗಾಚಾರ್ಯ ಡಾಕ್ಟರ್ ಎಂಜಿಆರ್ ಅರಸ್ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ರಜನಿ ಬಿ ಎಂ, ಬಣವೆ ಗ್ರಾಮ ನಮ್ದು. ನನ್ನ ಈ ಮೊದಲನೇ ಕೃತಿ ಇದು, ನನ್ನ ಚೊಚ್ಚಲ ಕೃತಿ ಭಾವನೆಗಳ ಗುಚ್ಛ. ಈ ಈ ನನ್ನ ಕೃತಿ ಮುದ್ರಣಕ್ಕೆ ಬರೋದಕ್ಕೆ ಮುಖ್ಯ ಕಾರಣನೇ doctor M G R Aras sir ಅವರು ಮತ್ತು ಡಾಕ್ಟರ್ ರತ್ನ ಹಾಲಪ್ಪಗೌಡರವರು. ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಹೆಂಗ ಅನ್ಸ್ತದ ಬುಕ್ ಬರ್ದಿದಾರಲ್ಲ?
ನನ್ನ ಬುಕ್ಕಲ್ಲಿ ಎಲ್ಲಾ ತರ ಅಂದ್ರೆ ಪ್ರೇಮ ಕಾವ್ಯಗಳಿದೆ, ಪರಿಸರದಿದೆ, ಮಕ್ಕಳ ಬಗ್ಗೆ ಒಂದು ಪದ್ಯಗಳಿದೆ, ದೇವರ ಬಗ್ಗೆ ಪದ್ಯನೂ ಇದೆ, ಸಾಮಾಜಿಕವಾದ ಕಳಕಳಿ ಇರೋಂತ ಒಂದು ಕವಿತೆನೂ ಸಹ ಇದೆ ಸರ್. ದಯವಿಟ್ಟು ಎಲ್ಲರೂ ಈ ಒಂದು ಪುಸ್ತಕನ ತಗೊಂಡು ಓದಿ, ಅಲ್ಲಿ ಇಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ಗೆ ಇನ್ನ ಪ್ರೋತ್ಸಾಹ ನೀಡಿ, ಇನ್ನ ಹೆಚ್ಚು ಹೆಚ್ಚು ಕವಿತೆಗಳನ್ನ ಬರೆಯೋದಕ್ಕೆ ಅಂತ ನಾನು ಕೇಳ್ಕೊತೇನೆ.
ಇದೇ ಫಸ್ಟ್
ಇದೇ ಚೊಚ್ಚಲ ಕವಿತೆ ಸರ್.
ತಮ್ಮ ಹೆಸರು?
ರಜನಿ.
ಭಾರತ KANNADA ಸಾಹಿತ್ಯ ಸಮ್ಮೇಳನಾಧ್ಯಕ್ಷರು. ಸಂಸ್ಕೃತದಲ್ಲಿ KANNADA ಮಾತ್ರ ಅಲ್ಲ, ಸಂಸ್ಕೃತದಲ್ಲಿ ಅದ್ಭುತವಾದ ಪಾಂಡಿತ್ಯವುಳ್ಳವರು. ಒಂದು ಹುಡುಗಿ ಪ್ರಾರಂಭದ ದೆಸೆಯಲ್ಲಿ ಅದು ಮೊದಲನೇ ಸ ಕೃತಿಯನ್ನ ಕುರಿತು ಮಾತನಾಡಕ್ ಬನ್ನಿ ಅಂದಾಗ ಬಹುಶಃ ಅವರು ಹಿಂದೆ ಹೊಡಿಬೋದು. ಅವರು ಪ್ರಕಾಂಡ ಪಂಡಿತರು ದೇಜಗೌ, ಈ KARNATAKAದ ಸಾಹಿತ್ಯ ಕ್ಷೇತ್ರದ ಮೇರು ಸದೃಶತ ಸಾಹಿತ್ಯಗಳ ಒಡನಾಟವುಳ್ಳವರು. ಅವರ ಬಗ್ಗೆ ವಿಮರ್ಶೆ ಬರೆದಿರೋರು. ಇವತ್ತು KANNADA ಸಾಹಿತ್ಯ ಕ್ಷೇತ್ರ ಜಗತ್ತು, KANNADA ಜಗತ್ತು ಸಿ ಪಿ ಕೆ ಅವರಿಂದ ಎರಡು ಲೈನ್ ವಿಮರ್ಶೆ ಬಂದ್ರೆ ನಾವು ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸುವಂತಹ ಒಬ್ಬ ವ್ಯಕ್ತಿ, ಒಬ್ಬ ಶ್ರೇಷ್ಠ ವ್ಯಕ್ತಿ. ಆ ವ್ಯಕ್ತಿಯವರು ಈಗ ಚುನಾವಣೆ ಕಾಲಿಟ್ಟಿರುವ ಮೊದಲನೇ ಪುಸ್ತಕನ ಬಿಡುಗಡೆ ಕುರಿತು ಮಾತನಾಡ್ತಾರ ಅಂತೇಳಿ ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪ ನಾವು ಯೋಚನೆ ಮಾಡಿದಾಗ ಒಂದು ಧೈರ್ಯ ಮಾಡಿದ್ವು. ಯಾರಿಗೆ ಉದಾರ ಹೃದಯ ಇರುತ್ತೋ, ಯಾರು ಆದರ್ಶವಾದಿಗಳು ಅನ್ಸ್ಕೊಂಡಿರ್ತಾರೋ, ಯಾರು ಈ ಜಗತ್ತಿನ ಒಳಿತನ್ನ ಬಯಸ್ತಾರೋ, ಯಾರು ಸರ್ವ ಜನಾಂಗದ ಹಿತ ಬಯಸ್ತಾರೋ ಅವರು ಉದಯೋನ್ಮುಖರಿಗೆ ಮಾರ್ಗದರ್ಶಕರಾಗ್ತಾರೆ.
ಒಂದು ದರ್ಶನ ಭಾಗ್ಯ, ಸರಸ್ವತಿ ಆರಾಧಕರ ಒಂದು ಸಂಪರ್ಕ, ಸರಸ್ವತಿಯ ಯಾವ ಒಂದು ಮಾರ್ಗದರ್ಶನ ಕೊಡೋ ಹಾಗೆ ನನ್ನನ್ನು ಬೆಳೆಸ್ತಾ ಇದ್ದಾರೆ ಅರಸಿನವರು. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಆ ರಜನಿಯವರ ಬಗೆಗೆ ಮತ್ತೆ ಸಾಹಿತಿಗಳ ಬಗೆಗೆ ಆತ್ಮೀಯರು, ಅವರನ್ನ ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಳ್ಳುವವರನ್ನ ರಾಜಕಾರಣಿ ಅಂತ ಕರಿತೀನಿ ನಾನು.
ತಮ್ಮನ್ನ ಯಾರು ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಂಡು ಈ ಸಮಾಜದ ಏನೆಲ್ಲ ಆಸೆ ಆಕಾಂಕ್ಷೆಗಳು, ಅವರ ಮನೋಭಿಪ್ರಾಯ ಏನಿದೆ ಅದನ್ನು ತಿಳಿದು ಅದನ್ನು ಈಡೇರಿಸುವ ಯಾವೊಂದು ವ್ಯವಧಾನವಾದಂಥ ಸಂಯಮವನ್ನು ಇಟ್ಕೊಂಡಿರ್ತಕ್ಕಂಥ ಮಹಾನುಭಾವರು ಮಾತ್ರ ರಾಜಕಾರಣಿಗಳು. ಅವರಲ್ಲಿ ಅಗ್ರಗಣ್ಯರು ಶಿವಣ್ಣನವರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.